ಎಲ್ಲರಿಗೂ ನಮಸ್ಕಾರ. marriageregistration ಎನ್ನುವಂಥದ್ದು ಯಾವುದರ ಸಲುವಾಗಿ ಮಾಡ್ಕೋಬೇಕು, ಅದು ಮಾಡೋದರ ಉದ್ದೇಶ ಏನು, ಅದರಿಂದ ಏನೇನು ಲಾಭಗಳಾಗ್ತವೆ ಎನ್ನುವಂಥದ್ದನ್ನು ನಾನು ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ಯಾರಾದರೂ ಹೊಸಬರು ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಿದ್ರೆ ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರಾದರೂ ಒಂದು ಬೆಂಬಲವನ್ನು ಕೊಟ್ಟರೆ ಅವರಿಗೆ ಮತ್ತೆ ನಾನೊಂದು ಬೆಂಬಲವನ್ನು ಕೊಡ್ತೀನಿ. ಬನ್ನಿ ನೋಡೋಣ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿವಾಹ ಎನ್ನುವಂಥದ್ದು ಒಂದು ಸಾಮಾಜಿಕವಾಗಿರ್ತಕ್ಕಂಥ ಕಾನೂನುಬದ್ಧ ಸಂಸ್ಥೆ ಆಗಿರುವಂಥದ್ದು. ಆದರೆ ಅದನ್ನು ಕಾನೂನು ರೀತಿಯಾಗಿ ದಾಖಲಿಸಲಿಕ್ಕೆ ಬಹಳ ಅತಿ ಮುಖ್ಯ ಆಗಿರ್ತಕ್ಕಂಥದ್ದು. ವಿವಾಹ ನೋಂದಣಿ ಎನ್ನುವಂಥದ್ದು ಕೂಡ ಒಂದು ಕಾನೂನು ಪ್ರಕ್ರಿಯೆ ಆಗಿರ್ತಕ್ಕಂಥದ್ದು. ಆದರೆ ಇದರಿಂದ ವಧುವರರ ಸಂಬಂಧವನ್ನ ಸರ್ಕಾರದ ದಾಖಲೆಗಳಲ್ಲಿ ದೃಢೀಕರಣವನ್ನ ಮಾಡಲಾಗ್ತದ. ಆದರೆ ಅದು ಕೇವಲ ಒಂದು ಔಪಚಾರಿಕವಾಗಿರ್ತಕ್ಕಂಥದ್ದಷ್ಟೇ ಅಲ್ಲದೆ ಅದರ ಬದಲಿಗೆ ವಿವಾಹದ ಒಂದು ಜೀವನದಲ್ಲಿ ಎದುರಿಸುವಂತ ಕಾನೂನನ್ನ, ಆರ್ಥಿಕ ಹಾಗೂ ಸಾಮಾಜಿಕ ಸಮಸ್ಯೆಗಳನ್ನ ಪರಿಹರಿಸಲಿಕ್ಕೆ ಇದೊಂದು ಬಹಳ ಸಹಾಯಕವಾಗಿರ್ತದ. ಆದರೆ ವಿವಾಹ ನೋಂದಣಿಗೆ ಕಡ್ಡಾಯ ಇರತಕ್ಕಂಥ ದಾಖಲೆಗಳು ಹಾಗೂ ಅದರ ಪ್ರಯೋಜನಗಳು ಹಾಗೇನೆ ನೋಂದಣಿಯ ಮಾಹಿತಿಯನ್ನ ಸಂಪೂರ್ಣವಾಗಿ ಕೊಡ್ತೀನಿ ನೋಡ್ರಿ. ಮೊದಲನೇದಾಗಿ, ಸಾರ್ವಜನಿಕರು ವಿವಾಹ ನೋಂದಣಿ ಯಾಕೆ ಮಾಡ್ಕೋಬೇಕು ಅಂದ್ರೆ ಅದನ್ನ ಕಾನೂನಿನ ದಾಖಲೆ ಅಂತಾನೂ ಕೂಡ ಕರಿತೇವಿ. ಹಾಗೇನೆ ಅದು ವಿವಾಹವಾಗಿರ್ತಕ್ಕಂಥ ದಂಪತಿಗಳ ಹಕ್ಕುಗಳಿಗೆ ಇರತಕ್ಕಂಥ ಒಂದು ರಕ್ಷಣೆಯನ್ನ ಕೂಡ ಮಾಡ್ತದ. ಆದ್ರೆ ಭಾರತದಲ್ಲಿ ವಿವಾಹ ನೋಂದಣಿಯನ್ನ ಕಡ್ಡಾಯಗೊಳಿಸುವಂತ ಒಂದು ಕಾನೂನು ಕೂಡ ಜಾರಿಯಲ್ಲಿ ಇರ್ತದ. ಆದ್ರೆ 2006ರ ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಎಲ್ಲಾ ವಿವಾಹಗಳನ್ನ ಕಡ್ಡಾಯವಾಗಿ ನೋಂದಣಿ ಆಗ್ಬೇಕಂತ ಒಂದು ನೋಟಿಸ್ ಅನ್ನ ಬಿಡುಗಡೆ ಮಾಡಿದ್ರು. ಆದರೆ ಅದರಿಂದ ಕಾನೂನಿನ ರಕ್ಷಣೆ, ಸಾಮಾಜಿಕ ಸುರಕ್ಷತೆ ಹಾಗೂ ಆರ್ಥಿಕವಾಗಿರ್ತಕ್ಕಂಥ ಲಾಭಗಳನ್ನು ಕೂಡ ದೊರೆತಿರ್ತಾವ. ಆದರೆ ವಿವಾಹ ನೋಂದಣಿ ಇಲ್ಲದೆ ದಂಪತಿಗಳು ಕೇವಲ ಕಾನೂನಿನ ಒಂದಿಷ್ಟು ಸೌಲಭ್ಯಗಳಿಂದ ವಂಚಿತರಾಗುವಂತ ಒಂದಿಷ್ಟು ಸಾಧ್ಯತೆಗಳಿರ್ತಾವ. ಫಾರ್ ಎಕ್ಸಾಂಪಲ್ ಹೇಳಬೇಕಾದ್ರೆ ಆಸ್ತಿಯ ವಿವಾದಗಳಾಗಿರಬಹುದು, ಆ ದಂಪತಿಗಳಲ್ಲಿ ವಿಚ್ಛೇದನ ಆಗಿರಬಹುದು, ಹಾಗೇನೆ ಅವರಲ್ಲಿ ಬರ್ತಕ್ಕಂಥ ಆಸ್ತಿ ವಿವಾದಗಳಾಗಿರಬಹುದು. ಸೊ ಇಂಥ ಎಲ್ಲ ಪ್ರಕರಣಗಳು ಬರ್ತಿರ್ತಾವ. ಇದರ ಸಲುವಾಗಿ ಈ ಒಂದು marriageregistration ಅನ್ನ ಮಾಡಬೇಕಾಗ್ತದ. ಇದಿಷ್ಟೇ ಅಲ್ಲದೆ ನೀವೇನಾದ್ರೂ ಪತಿ ಪತ್ನಿಯರು ದೇಶ ವಿದೇಶಕ್ಕೆ ಹೋಗ್ಬೇಕಾದ್ರೆ, ವೀಸಾವನ್ನ ಪಡಿಬೇಕಾದ್ರೆ, ಅಕಸ್ಮಾತ್ ಆಗಿ ಪತಿ ಪತ್ನಿಯರು ಇವರಿಬ್ರು ದೇಶ ವಿದೇಶಕ್ಕೆ ತೆರಳಬೇಕಾದ್ರೆ ವೀಸಾವನ್ನ ಪಡೆಯುವುದಾಗಿರಬಹುದು, ಆನಂತರ ಬ್ಯಾಂಕ್ ಖಾತೆ ತೆರೆಯುವುದಾಗಿರಬಹುದು, ಸರ್ಕಾರದ ಕೆಲವೊಂದಿಷ್ಟು ಸೌಲಭ್ಯಗಳನ್ನ ಪಡೆಯಲಿಕ್ಕೆ ಬಹಳ ಕಷ್ಟ ಆಗುವಂತ ಒಂದಿಷ್ಟು ಸಾಧ್ಯತೆಗಳಿರಬಹುದು. ಅವುಗಳ ಸಲುವಾಗಿ ಈ ಒಂದು ವಿವಾಹ ನೋಂದಣಿಯನ್ನ ಒಂದು ಕಾನೂನು ಜವಾಬ್ದಾರಿ ಅಷ್ಟೇ ಅಲ್ಲ, ಅದೊಂದು ದಂಪತಿಗಳ ಭವಿಷ್ಯದ ಭದ್ರತೆಗೆ ಬಹಳ ಆಧಾರವಾಗಿರ್ತಕ್ಕಂಥದ್ದು. ಆದ್ರೆ ಈ ಒಂದು ನೋಂದಣಿಯನ್ನ ಮಾಡಿಸ್ಬೇಕಾದ್ರೆ ಯಾವ್ಯಾವ ಡಾಕ್ಯುಮೆಂಟ್ಗಳು ಬೇಕಂದ್ರೆ ಮೊದಲನೇದಾಗಿ ಆಧಾರ್ ಕಾರ್ಡ್ ಬೇಕಾಗ್ತದ, ಆನಂತರ ಆ ಒಂದು ಕುಟುಂಬದ ರೇಷನ್ ಕಾರ್ಡು ಬೇಕಾಗ್ತದ, ಆಮೇಲೆ ಪ್ಯಾನ್ ಕಾರ್ಡ್ ಬೇಕು, ವೋಟರ್ ID ಬೇಕು, SSLCಯ ಒಂದು ಮಾರ್ಕ್ಸ್ ಕಾರ್ಡ್ನು ಕೂಡ ಬೇಕು, ಆಮೇಲೆ ಶಾಲೆಯ ವರ್ಗಾವಣೆ ಪತ್ರ ಅಂದ್ರೆ LC ಬೇಕು, ಮದುವೆಯಲ್ಲಿರತಕ್ಕಂಥ ಒಂದು ದಂಪತಿಗಳ ಜೋಡಿ ಫೋಟೋವನ್ನು ಬೇಕು, ಮದುವೆಯ ಒಂದು ಇನ್ವಿಟೇಷನ್ ಕಾರ್ಡ್ ಅಂದ್ರೆ ಆ ಮದುವೆಯ ಒಂದು ಆಹ್ವಾನ ಪತ್ರಿಕೆಯನ್ನು ಬೇಕು, 3 ಜನ ಸಾಕ್ಷಿದಾರರ ಆಧಾರ್ ಕಾರ್ಡ್ನು ಬೇಕು, ಆಮೇಲೆ ಚಾಲ್ತಿಯಲ್ಲಿರತಕ್ಕಂಥ ಮೊಬೈಲ್ ಸಂಖ್ಯೆಯನ್ನು ಬೇಕು. ಇವೆಲ್ಲವೂ ಕಂಪಲ್ಸರಿ ಬೇಕಾಗ್ತವ. ಈ ಒಂದು ನೋಂದಣಿಯನ್ನು ಮಾಡಿಸ್ಬೇಕಾದ್ರೆ ಇವೆಲ್ಲವನ್ನ ಕಂಪಲ್ಸರಿ ಬೇಕೇ ಆಗ್ತವ. ಆನಂತರ ನವವಿವಾಹಿತರು ನೋಂದಣಿಯನ್ನ ಮಾಡಿಸ್ಲಿಕ್ಕೆ ತಮ್ಮ ಒಂದು ಗ್ರಾಮದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಗ್ರಾಮ ಪಂಚಾಯಿತಿಯಲ್ಲಿ ಅಗತ್ಯ ಇರತಕ್ಕಂಥ ಡಾಕ್ಯುಮೆಂಟ್ಗಳ ಸಮೇತವಾಗಿ ತಮ್ಮ ಒಂದು ಗ್ರಾಮ ಪಂಚಾಯತಿಗೆ ಭೇಟಿ ನೀಡೋದ್ರ ಮುಖಾಂತರ ಆ ಒಂದು ಅರ್ಜಿಯನ್ನ ಸಲ್ಲಿಸಬಹುದಾಗಿರುವಂತದ್ದು. ಇಲ್ಲಾಂದ್ರೆ ನಿಮ್ಮ ಒಂದು ತಾಲೂಕಿನಲ್ಲಿ ಇರತಕ್ಕಂಥ ಸಬ್ ರಿಜಿಸ್ಟರ್ ಆಫೀಸ್ಗೆ ಭೇಟಿ ನೀಡೋದ್ರ ಮುಖಾಂತರ ಅಲ್ಲಿನೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಆದರೆ ಈ ಒಂದು ವಿವಾಹ ನೋಂದಣಿಯನ್ನು ಮಾಡಿಸಿದ್ರೆ ಏನ್ ಪ್ರಯೋಜನ ಅಂತ ನೀವು ಕೇಳಬಹುದು. ಬಟ್ ವಿವಾಹ ನೋಂದಣಿಯಲ್ಲಿ ದಂಪತಿಯರಿಗೆ ಹಲವಾರು ರೀತಿಯ ಕಾನೂನಿನ, ಸಾಮಾಜಿಕ ಹಾಗೂ ಆರ್ಥಿಕ ಪ್ರಯೋಜನಗಳನ್ನ ಒದಗಿಸಲಾಗ್ತದ. ಆದರೆ ಅದರಲ್ಲಿ ಕಾನೂನಿನ ರಕ್ಷಣೆ ಅಂದ್ರೆ ವಿವಾಹ ನೋಂದಣಿಯಿಂದ ದಂಪತಿಗಳಿಗೆ ಅಲ್ಲಿರತಕ್ಕಂತ ಒಂದು ಸಂಬಂಧವನ್ನ ಕಾನೂನಿನ ರೀತಿಯಾಗಿ ದೃಢೀಕರಣವನ್ನ ಮಾಡಲಾಗ್ತದ. ಅದರಿಂದ ವಿಚ್ಛೇದನ, ಆಸ್ತಿ ವಿವಾದಗಳು ಅಥವಾ ದೌರ್ಜನ್ಯಗಳಂತ ಕೆಲವೊಂದಿಷ್ಟು ಸಂದರ್ಭಗಳಲ್ಲಿ ಅದರ ಒಂದು ಕಾನೂನಿನ ಸಹಾಯವನ್ನ ಮಾಡಲಾಗ್ತದ. ಹಾಗೇನೆ ಅದರಲ್ಲಿ ಇರ್ತಕ್ಕಂಥ ಆಸ್ತಿಯ ಹಕ್ಕನ್ನ ಕೂಡ ಪಡೆಯಲಿಕ್ಕೆ ಬಹಳ ಮುಖ್ಯ ಆಗಿರ್ತದ. ಅದು ಹೇಗಂತಂದ್ರೆ, ನೋಂದಾಯಿತ ವಿವಾಹಿತ ದಂಪತಿಗಳಿಗೆ ಆಸ್ತಿ ವರ್ಗಾವಣೆ ಆಗಿರಬಹುದು, ಆನಂತರ ಅದರಲ್ಲಿ ಇರತಕ್ಕಂಥ ಉತ್ತರಾಧಿಕಾರ, ಆಮೇಲೆ ಜಂಟಿ ಆಸ್ತಿಯ ಹಕ್ಕುಗಳನ್ನ ಸುಲಭವಾಗಿ ಪಡಿಬಹುದಾಗಿರ್ತದ. ಅಕಸ್ಮಾತಾಗಿ ನೀವೇನಾದ್ರೂ ದೇಶ ವಿದೇಶಕ್ಕೆ ಪ್ರಯಾಣ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ, ಪತಿ ಪತ್ನಿ ಇವರಿಬ್ಬರು ಒಟ್ಟಿಗೆ ಸೇರಿ ಪ್ರಯಾಣವನ್ನ ಮಾಡ್ಬೇಕಂತ ಅನ್ಕೊಂಡಿದ್ರೆ ಈ ಒಂದು ವಿವಾಹ ನೋಂದಣಿಯ ಪ್ರಮಾಣ ಪತ್ರ ಕಡ್ಡಾಯವಾಗಿ ಬೇಕಾಗ್ತದ. ಹಾಗಾದ್ರೆ ಆ ಒಂದು ವಿವಾಹ ನೋಂದಣಿಯಿಂದ ಸರ್ಕಾರಿ ಯೋಜನೆಗಳಲ್ಲಿ ಯಾವ ರೀತಿ ಲಾಭ ಅಂತ ನೋಡೋದಾದ್ರೆ, ಸರ್ಕಾರದಿಂದ ಒದಗಿಸಲಾಗಿರ್ತಕ್ಕಂಥ ಆ ವಿವಾಹಿತ ದಂಪತಿಗಳಿಗೆ ಸಂಬಂಧಪಟ್ಟಂತ ಆ ಯೋಜನೆಗಳಲ್ಲಿ ಫಾರ್ ಎಕ್ಸಾಂಪಲ್ ಆರೋಗ್ಯ ವಿಮೆ ಯೋಜನೆ ಆಗಿರಬಹುದು, ಅಥವಾ ಅದರ ಒಂದು ಆರ್ಥಿಕ ಸಹಾಯವನ್ನ ಪಡೆಯಲಿಕ್ಕೆ ವಿವಾಹ ನೋಂದಣಿಯ ಪ್ರಮಾಣ ಪತ್ರ ಅಗತ್ಯವಾಗಿರ್ತದ. ಹಾಗೇನೆ ಅದರಲ್ಲಿ ಒಂದು ಅವರ ಮಕ್ಕಳಿಗೆ ಇರತಕ್ಕಂಥ ಕಾನೂನಿನ ಹಕ್ಕು ಯಾವ ರೀತಿ ಅಂದ್ರೆ, ಆ ಒಂದು ದಂಪತಿಗಳ ಮಕ್ಕಳಿಗೆ ಆರೋಗ್ಯ, ಶಿಕ್ಷಣ ಹಾಗೂ ಉತ್ತರಾಧಿಕಾರದ ಹಕ್ಕುಗಳನ್ನ ಪಡೆಯಲಿಕ್ಕೆ ಈ ಒಂದು ವಿವಾಹ ನೋಂದಣಿಯಿಂದ ಬಹಳ ಸಹಾಯಕವಾಗ್ತದ. ಆನಂತರ ಅದರಿಂದ ಬ್ಯಾಂಕಿನ ಸೌಲಭ್ಯಗಳು ಯಾವ ರೀತಿ ಅಂತ ಅಂದ್ರೆ, ಜಂಟಿಯ ಒಂದು ಬ್ಯಾಂಕ್ ಖಾತೆಯನ್ನ ತೆರೆಯಲಿಕ್ಕೆ ಅಥವಾ ಸಾಲವನ್ನ ಪಡ್ಕೊಳ್ಳೋಕೆ, ಇತರೆ ಆರ್ಥಿಕ ಸಹಾಯಗಳನ್ನ ಪಡೆಯಲಿಕ್ಕೆ ಈ ಒಂದು ವಿವಾಹ ನೋಂದಣಿ ಅನ್ನುವಂಥದ್ದು ಕಡ್ಡಾಯ ಆಗಿರ್ಲೇಬೇಕಾಗ್ತದ. ಆದ್ರೆ ಈಗ ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ವಿವಾಹ ನೋಂದಣಿಗೆ ಅವಕಾಶವನ್ನ ಮಾಡಿಕೊಡಲಾಗ್ತದ. ಯಾವ ರೀತಿ ಅಂದ್ರೆ, ಗ್ರಾಮೀಣ ಪ್ರದೇಶಗಳಲ್ಲಿ ವಿವಾಹ ನೋಂದಣಿಯನ್ನ ಸುಲಭಗೊಳಿಸಲಿಕ್ಕೆ ಗ್ರಾಮ ಪಂಚಾಯತಿಗಳಿಗೆ ಇದರ ಒಂದು ಅಧಿಕಾರವನ್ನ ನೀಡಲಾಗಿರ್ತದ. ಆದ್ರೆ ಗ್ರಾಮ ಪಂಚಾಯತಿಗಳು ಸ್ಥಳೀಯವಾಗಿ ವಿವಾಹದ ನೋಂದಣಿಯನ್ನ ಮಾಡಿಕೊಳ್ಳಲಿಕ್ಕೆ ಬಹಳ ಅನುಕೂಲವಾಗಿರ್ತಕ್ಕಂಥ ಒಂದು ವೇದಿಕೆಯ ಸಂಗತಿ ಆಗಿರ್ತದ. ಅದರಿಂದ ಗ್ರಾಮೀಣ ಜನರಿಗೆ ಸಬ್ ರಿಜಿಸ್ಟರ್ ಆಫೀಸ್ಗಳಿಗೆ ಪ್ರಯಾಣ ಮಾಡುವಂತದ್ದು ಅವಶ್ಯಕತೆ ಇರುವುದಿಲ್ಲ. ತಮ್ಮ ಹತ್ತಿರದಲ್ಲಿ ಇರತಕ್ಕಂಥ ಗ್ರಾಮ ಪಂಚಾಯತಿಯಲ್ಲಿ ಆ ಒಂದು ನೋಂದಣಿಯನ್ನ ಮಾಡುವಂತಹ ಸಂದರ್ಭದಲ್ಲಿ ಅಲ್ಲಿ ಇರತಕ್ಕಂಥ ಸ್ಥಳೀಯ ಅಧಿಕಾರಿಗಳು ಅದರಲ್ಲಿ ಇರತಕ್ಕಂಥ ಡಾಕ್ಯುಮೆಂಟ್ಗಳನ್ನ ಪರಿಶೀಲನೆಯನ್ನ ಮಾಡಿಕೊಂಡು ವಿವಾಹವನ್ನ ದೃಢೀಕರಿಸ್ತಾರೆ. ಇದರ ಸಲುವಾಗಿ ಕೆಲವೊಂದಿಷ್ಟು ದಿನ ಕಾಯಬೇಕಾಗ್ತದ. ಆದ್ರೆ ನಿಮ್ಗೆ ತಿಳಿದಿರಬಹುದು, ಸಬ್ ರಿಜಿಸ್ಟರ್ ಆಫೀಸ್ಗೆ ಅಂತ ಗ್ರಾಮ ಪಂಚಾಯತಿಯಲ್ಲಿ ಈ ಒಂದು ವಿವಾಹ ನೋಂದಣಿಯನ್ನ ಮಾಡುವಂತದ್ದು ಬಹಳ ಸೂಕ್ಷ್ಮ ಸರಳವಾಗಿರ್ತದ. ಇದು ಹೇಗಂದ್ರೆ, ಗ್ರಾಮ ಪಂಚಾಯತಿಯಿಂದ ಒದಗಿಸಲಾಗಿರ್ತಕ್ಕಂಥ ವಿವಾಹ ನೋಂದಣಿ ಪ್ರಮಾಣ ಪತ್ರವನ್ನ ಸಬ್ ರಿಜಿಸ್ಟರ್ ಆಫೀಸ್ನಿಂದ ನೀಡುವಂತ ಪ್ರಮಾಣ ಪತ್ರ ಈ ಒಂದು ಕಾನೂನಿನ ಮಾನ್ಯತೆಯನ್ನ ಹೊಂದಿರ್ತದ. ಇದಿಷ್ಟು ಈ ಹೊತ್ತಿನ ಸಾರ್ವಜನಿಕರ ಮಾಹಿತಿಯನ್ನ ತಿಳಿಸಿದ್ದಕ್ಕಾಗಿ. ನನ್ನ ಮುಂದಿನ ಮಾಹಿತಿಗಳು ಮತ್ತೆ ನಿಮಗೆ ಸಿಗಬೇಕಾದ್ರೆ ನನ್ನ ಒಂದು ಚಾನಲ್ ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದಿಷ್ಟು ಈ ಹೊತ್ತಿನ ಮಾಹಿತಿ, ಇಲ್ಲೇ ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.